ಏನು ನೀವೇ ಕೇಳಬೇಕು, ನಾನು ಹೇಳಬೇಕಷ್ಟೇ.
ಈಗ ಸ್ವಾಮೀಜಿಯವ್ರಿಗೆ, ಬಾಗಲಕೋಟೆ ಸ್ವಾಮೀಜಿಗಳಿಗೆ ಒಂದು ಕಾರ್ನ ಕೊಡ್ತಿದ್ರಿ.
ಹೌದು, ಬನ್ನಟ್ಟಿಯವರು. ಹ್ಞೂ, ಪಾಪ ಅವರು ನನ್ನ ಮನಸ್ಸಿಗೆ ಏನನ್ನಿಸ್ತೋ, ಪಾಪ ಅವರು ನನ್ನ ತಾಯಿಯವರು ಬದುಕಿದ್ದಾಗಲೇ ಸ್ವಲ್ಪ ಅವರು ಆರೋಗ್ಯ ಕ್ಷೀಣಿಸಿರುವಾಗಲೇ ಒಂದು ಸರಿ ಬಂದು ಅಮ್ಮವ್ರ ಹತ್ರ ಮಾತಾಡ್ಕೊಂಡು ಹೋಗಿದ್ರು. ಮತ್ತು ಅಮ್ಮವ್ರ ಕಾಲು ಆದಮೇಲೆ ಕೂಡ ಪಾಪ ಬಂದು ಆಶೀರ್ವಾದ ಮಾಡಿ ಏನೋ ಒಂದು ಒಳ್ಳೇದಾಗಬೇಕು ನಮ್ಮಿಂದ ಅನ್ನುವಂಥ ಒಂದು ಭಾವನೆ ಇತ್ತು ಅವ್ರಿಗೆ. ಆಮೇಲೆ ಅವ್ರು ಹೇಳಿದ್ರು, ಈ ಥರ ನಾನು ಲೋಕ ಸಂಚಾರ ಮತ್ತು ಏನೋ ಸಣ್ಣದಾಗಿ ನಾನು ಬ ಇದಕ್ಕೆ ಹೋಗ್ತಾ ಇರ್ತೀನಿ, ಧಾನ್ಯಗಳು ಅವು ಇವು ಬೇಕು ಅಂತ. ಬೇರೆ ಗಾಡಿಗಳನ್ನ ಉಪಯೋಗ ನಮ್ಮ ಸ್ವಂತದ್ದಾಗಿದ್ದರೆ, ಮಠಕ್ಕೆ ಸ್ವಂತದಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಹೀಗಾಗಿ ಅದು ಯೋಚನೆ ಮಾಡಿ ತರಲೇಬೇಕು, ತಗೊಳ್ಳೇಬೇಕು ಅಂತ ಯೋಚನೆ ಮಾಡಿ ಇಕೋ ಗಾಡಿನ ಒಂದು ರೆಡಿ ಮಾಡಿಸಿ ಬೇಗ.
ಹ್ಞೂ
ಈಗ ಆಯಿತು, ಅವ್ರಿಗೆ ಹೇಳಿ ಒಂದು ಎರಡು ಮೂರು ತಿಂಗಳು, ಮೂರು ನಾಲ್ಕು ತಿಂಗಳಾಯಿತು ಅಷ್ಟರೊಳಗೆ ಮಾಡಿ ರೆಡಿ ಮಾಡಿ ತಗೊಂಬಂದು ಕೊಟ್ಟಿದ್ದು, ಕಳಿಸ್ತಾ ಇದ್ದೀವಿ.
ಹ್ಞೂ ಈಗ ಯಾವ ಮಠ ಸ್ವಾಮೀಜಿಗಳು ಇದು ಮಾಡ್ತಿದ್ರಿ ಸರ್?
ಬನ್ನಟ್ಟಿ ಮಠ ಬಂದು ಸ್ವಾಮಿ ಹಾಂ ಮಹಂತ ಮಠ ಮಹಂತ ಮಠ ಮಹಂತ ಮಠ.
ಮಹಂತ ಮಂದಿರ ಮಹಂತ ಮಂದಿರ.
ಪಾಪ ಅದು ಒಳ್ಳೇದಾಗಲಿ ಅಂತ ಅಷ್ಟೇ, ನೇರಿಲ್ಲ. ಹ್ಞೂ,
ಓಕೆ, ಇದಕ್ಕೆಲ್ಲ ಎಷ್ಟು ಖರ್ಚು ವೆಚ್ಚ? ತಾವೆಲ್ಲ ಹೋಗಿದ್ರಾ ಹೇಗೆ? ಅಮ್ಮನವರೆಲ್ಲ ಆವಾಗ ಬಂದಿದ್ದೇನೆ ಅವರು, ಮುಂಚೆ ಎಲ್ಲ ಹೋಗಿ ಬಂದಿದ್ರಾ ಹೇಗೆ ಅಂತ?
ಹೌದೌದು, ಎಲ್ಲ ಹೋಗ್ಬಿಟ್ಟು ಬಂದಿಲ್ಲ ನಾನು.
ಹಾಂ
ಹಿಂದೆ ಪಾಪ ಅವರ ಸ್ಥಿತಿನ ಅದು ಹೇಳಿದ್ರು, ಇದೇ ಅನ್ನ ದಾಸೋಹಕ್ಕೆ ದಾಸೋಹಕ್ಕೆ ಅದು ಒಂದು ಉಪಕಾರ ಆಗತ್ತೆ ಅನ್ನುವಂಥ ದೊಡ್ಡ ವಿಷಯ.
ಹ್ಞೂ
ಆಮೇಲೆ ಅವ್ರುಗಳಿಗೂ ಅವ್ರ ಪಾಪ ಅವ್ರು ಹೋಗಿ ಏನಾದರೂ ಮಾಡಿ ಅದು ಸಣ್ಣ ಮಟ್ಟಗಳು ಬೆಳೆದಾಗ ಏನಾಗುತ್ತೆ,
ಈಗ ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಸಮಸ್ಯೆಗಳೇ ಇದೆ ಅಂತ. ಹೌದು ಹೌದು.
ತುಂಬ ಇದೆ ರೀ, ತುಂಬ ಇದೆ ರೀ, ಕಷ್ಟ ರೀ. ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನಾನು ನಾವು ನಮ್ಮದು ನಮ್ಮ ಬೆಂಗಳೂರು ಇಲ್ಲಿ ಸುತ್ತಮುತ್ತಲು ಇಷ್ಟೇ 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 ಅಂತ ನಾವು ಲೆಕ್ಕ ಮಾಡ್ತೀವಿ. ಆ ಕಡೆ ಹೋದರೆ ಇನ್ನೂ ಸ್ವಾತಂತ್ರ್ಯ ಪೂರ್ವದಲ್ಲಿ ಗ್ರಾಮಗಳು ಹೇಗಿದ್ವು ಹಾಗೆ ಇದೆ ನಮಗೆ.
ಹ್ಞೂ.
ನಾನು ನನ್ನ ತಾಯಿ ತಾಯಿಯವ್ರ ಕಣ್ಣೀರು ಹಾಕ್ಬಿಟ್ರು. ಸರಿ, ಕಾಗಿನೆಲೆ ಆಶ್ರಮ ಅಲ್ಲಿವರೆಗೆ ಹೋಗ್ಬಿಟ್ಟು ಈ ಅಡ್ಡದಾರಿಯಿಂದ ಬರಬೇಕು ಅಂತಂತ ಹೇಳಿ ಗ್ರಾಮದೊಳಗೆ ನುಗ್ಗಿದ್ದೇನೆ. ಪಾಪ ಎತ್ತಿನ ಗಾಡಿ, ಆ ನೆಲ್ಲು ಹುಲ್ಲು ಅಥವಾ ಜೋಳದ ಕಡ್ಡಿ ಎಲ್ಲ ರಸ್ತೆನೆಲ್ಲ ಬಿದ್ದಿರೋವು. ಅದು ನೋಡಿ ಆಶ್ಚರ್ಯ ಆಗೋಗ್ಬಿಡ್ತು. ತುಂಬ ತುಂಬ ನೊಂದ್ಕೊಂಡ್ರು. ಅದಕ್ಕೆ ಅಮ್ಮ ಹೇಳಿದ್ರು, ನೋಡು ಇದು ಪರಿಸ್ಥಿತಿ, ಹಾಂ ಒಂದು ಸ್ವಲ್ಪ ರೋಡ್ ಸರಿ ಇಲ್ಲ ಅಂದರೆ ಮಾತಾಡ್ತೀರಾ, ಹಾಂ ನಿದ್ದೆ ಮಾಡೋಕ್ಕಾಗಲ್ಲ ಅಂದರೆ ಏ ಕರೆಂಟ್ ಕೊಟ್ಟಿಲ್ಲ ಇದೇನು ನಿಮ್ಮದು ಬೈತೀರಾ, ಅವರೆಲ್ಲ ಹೆಂಗೆ ಮಲ್ಕೋಬೇಕು, ಯಾವ ರೀತಿ ಜೀವನ ಮಾಡಬೇಕು, ಯಾವ ಆಸೆ ಆಕಾಂಕ್ಷೆಗಳು. ಅವರು ಸುಮಾರು ಜಮೀನ್ದಾರರೇನೆ, ಅವ್ರು ಹೇಗೆ ಬಾಳ್ತಾಯಿದ್ರು, ಏನು ಬಾಳು, ಏನು ಪರಿಸ್ಥಿತಿ ನೋಡು. ಮೂಲಭೂತ ಸೌಕರ್ಯಗಳಿಲ್ದಿರುವಂಥ ಗ್ರಾಮಗಳನ್ನ ನೋಡಿದಾಗ ನಮ್ಮ ಮನಸ್ಸಿಗೆ ಏನು ಅನ್ನಿಸ್ಬೇಕು ಅಂತಂತ ಹೇಳಿದ್ರೆ ತೃಪ್ತಿಯಾದರೂ ನಾವು ಪಟ್ಕೋಬೇಕು, ಭಗವಂತ ಇಷ್ಟು ಮಟ್ಟಿಗೆ ನಮ್ಮನ್ನ ಇಟ್ಟಿದ್ಯಾ ಅಂತ. ಯಾವತ್ತೂ ಇನ್ನೂ ಸಾಲಿಲ್ಲ, ಇನ್ನೂ ಸಾಲಿಲ್ಲ, ಇನ್ನೂ ಸಾಲಿಲ್ಲ ಅಂದರೆ ಇದು ಅಮೇರಿಕಾ ಪೆನಲ್ಟಿ ಆಗ್ತಾಯಿದೆಯಲ್ಲ, ಅದೇ ಬರೋದು ನಮ್ಮ ಜೀವನದಲ್ಲಿ, ಇನ್ನೇನು ಬರಲ್ಲ. ಆಲ್ರೆಡಿ ಭಾರತದ ತುಂಬ ಟ್ಯಾಕ್ಸಿನ ಮೇಲೆ ಟ್ಯಾಕ್ಸು, ಆ್ಯಕ್ಸಿನ ಮೇಲೆ ಆ್ಯಕ್ಸು ಹಾಕಿ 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 ಎಲ್ಲರಿಗೂ ಈಗ ತಿನ್ನೋ ಊಟದ ಮೇಲೆ ಎಷ್ಟೇ ನೀವು ಕಮ್ಮಿ ಮಾಡಿದ್ರು ಅಪ್ಪಾಜಿ, ನಾನು ಹೇಳ್ತಾ ಇದ್ದೀನಲ್ಲ, ಆ ಟಿ ಡಿ ಎಸ್ಸು, ಆದಾಯ ತೆರಿಗೆ, ನಾನು ಸಣ್ಣ ಒಂದು ಸಜೆಷನ್, ಅದು ಸರಿ.